ನಮಸ್ಕಾರ ರೀ ದೇವರ, ನಾನು ನಿಮ್ಮ ಲಾಗರ. ಇಂಥ ಮಳ್ಯಾಗ ಇಂಥ ಹಾದ್ಯಾಗ ಎಲ್ಲಿ ಹೊಂಟ ನೀವು ಅಂತಂದ ನೀವು ಕೇಳ್ಬೋದ್ರಿ. ಇವತ್ತು ನಾ ಹೊಂಟೇನ್ರಿ ಒಂದು ಜಾತ್ರೆಗೆ ನೋಡ್ರಿಪ್ಪ. ಎಲ್ಲಿಪ್ಪ ಅಂತಂದ್ರೆ ನಮ್ಮೂರಿನ ಸಿದ್ದಣ್ಣವರ ತೋಟದಾಗ ನೋಡ್ರಿಪ್ಪ, ಶ್ರೀ ಹನುಮಂತ ದೇವರ ಜಾತ್ರೆಗೆ ನೋಡ್ರಿ. ಪ್ರತಿ ವರ್ಷದಂತೆ ಈ ವರ್ಷವೂ ನನ್ನ ಜಾತ್ರೆಗೆ ಇನ್ವೈಟ್ ಮಾಡಿರಿ ನಮ್ಮ ದೋಸ್ತುಗಳ. ಅವ್ರ ಜೋಡಿ ನಾನು ಹೋಗಿನ್ರಿ ಜಾತ್ರೆ ಮಾಡಕ. ನಮ್ಮ ದೋಸ್ತುಗಳೆಲ್ಲ ಬಂದಿರ್ರಿ ಎಲ್ಲರೂ ಜಾತ್ರೆ ಮಾಡಕ. ಮಸ್ತ್ ಪೈಕಿ ಅಂದ್ರೆ ಮಸ್ತ್ ಪೈಕಿ ಜಾತ್ರೆ ಆಯ್ತು ನೋಡ್ರಿಪ್ಪ. ದೇವ್ರ ದರ್ಶನ ತಗೊಂಡ ನಾವು ಪ್ರಸಾದ ಮಾಡಕ ಬಂದೀವಿ ನೋಡ್ರಿಪ್ಪ. ಪ್ರಸಾದಕ್ಕೆ ಹಾಲುಗ್ಗಿ ಅನ್ನ ಸಾಂಬಾರ ಮಾಡಿಸಿರ್ರಿ. ಮಸ್ತ್ ಪೈಕಿ ಅಂದ್ರೆ ಮಸ್ತ್ ಪೈಕಿ ಇತ್ತು. ನಾವು ಸರ್ತಿ ಸಾಲಿನಾಗ ನೆತ್ತ ಹಾಲುಗ್ಗಿ ಅನ್ನ ಸಾಂಬಾರ ಹಾಕ್ಸ್ಕೊಂಡ ಎಲ್ಲ ದೋಸ್ತರ ಜೋಡಿ ಕೂಡಿ ನಾವು ಊಟ ಮಾಡಿದ್ವಿ ನೋಡ್ರಿಪ್ಪ. ಹಾಲುಗ್ಗಿ ಅನ್ನ ಸಾಂಬಾರ ಅಂತೂ ಜಬರ್ದಸ್ತ್ ಆಗಿತ್ತು ರೀ. ನಮ್ಮ ದೋಸ್ತಗಳ ಜೋಡಿ ಎಲ್ಲ ಊಟ ಮಾಡ್ಕೊಂಡ ಟಗರಿನ ಕಾಳಗದ ಗ್ರೌಂಡ್ ನೋಡಕ ಬಂದ್ವಿ ನೋಡ್ರಿಪ್ಪ. ಇನ್ನೂ ಶುರು ಆಗಿರ್ಕಿಲ್ರಿ, ಟಗರ್ಗಳ ಬರಾಕತ್ತಿದ್ವು ರೀ. ನಾ ಅಂತೂ ಮಸ್ತ್ ಪೈಕಿ ಒಂದು ಟಗರ ನೋಡಿನ್ರಿ, ಅದ ಗುದ್ದಾಗ ಬರಾಕೈತಿ ನೋಡ್ರಿಪ್ಪ. ಟಗರ ನೋಡ್ಕೊಂಡ ನಾ ಮ್ಯಾಗ ಬರಾಕೈತಿ ನೋಡ್ರಿಪ್ಪ. ನಮ್ಮ ದೋಸ್ತುಗಳ ನಾವು ಮ್ಯಾಗ ಬಂದಿವಿ ರೀ. ಇಲ್ಲಿ ಸ್ಲೋ ಸೈಕಲ್ ಮೋಟರ್ ಸ್ಪರ್ಧೆ ಇಟ್ಟಿರಿ. ಎಲ್ಲ ಗಾಡಿಗಳ ಕೊಡಾಕತ್ತಿದ್ರಿ ಸ್ಲೋ ಸೈಕಲ್ ಮೋಟರ್ ಸ್ಪರ್ಧೆ ಆಡಕ್ಕೆ. ನಾ ಅಂತೂ ಒಂದು ಸರ್ತಿ 30 ರೂಪಾಯಿ ಪ್ರವೇಶ ಫೀ ಕಟ್ಟಿ ಆಡಿನ್ರಿ. ಮತ್ತು ಬ್ಯಾಸರ ಭಾಳ ಬರಾಕೈತ್ರಿ. ರಿಕ್ಷಾದಾಗ ಹೋಗಿ ಕೂತೀವಿ ನೋಡ್ರಿಪ್ಪ. ಇಲ್ಲಿ ರಿಕ್ಷಾದಾಗ ಆಟ ನೋಡ್ಕೋತ ಕೂತೀವಿ ನೋಡ್ರಿ. ರಿಕ್ಷಾದಾಗ ಸ್ಲೋ ಸೈಕಲ್ ಮೋಟರ್ ಸ್ಪರ್ಧೆ ನೋಡ್ಗುಡಿಗೆನ ನಮ್ಮ ದೋಸ್ತ ಒಬ್ಬ ಬಂದ್ಬಿಟ್ಟು ನೋಡ್ರಿಪ್ಪ. ದಗದ ಏನ ಮಾಡ್ತಿ ಅದನ್ನ ಕೇಳಪ್ಪ.
ಅದ ಮಾಡ್ತಾನ, ನೀರು ಕುಡಿಸ್ತಾನ.
ಹಾಂ, ಹೊಲ್ದಾಗ?
ಹೊಲ ದಗದ ಮಾಡ್ತಾನ. ಹೊಲ ಈ ಕಸ ಎಲ್ಲ ಹಾಗೆ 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 ಬಿಡು ಅದ ಹೋಗಿ.
ಹಾಂ, ನಿಮ್ಮ ನಾಗಪ್ಪ?
ಅದ.
ಅವ ಯಾಕೆ ಬಂದಿಲ್ಲ ಜಾತ್ರೆಗೆ? ಯಾಕೆ ಬಂದಿಲ್ಲ?
ಹ್ಞೂ, ನಾ ಎಲ್ಲ ಬಾರಕದ ಕಳಗಿ ಇರ್ಕೊಂಡ್ಬರ್ತೀವಿ ಹೋಗಿ.
ಹಾಂ.
ಬಾರಕದ ಕಳಗಿ ಈಡಕತ್ತಿ. ಬಾರಕಂದ್ರೆ.
ಸ್ಲೋ ಸೈಕಲ್ ಮೋಟರ್ ಸ್ಪರ್ಧೆ ಆಡಿದಾನ? ಹಾಂ, ಏಯ್. ದೋಸ್ತನ ಮಾತು ಕೇಳಿ ಕೇಳಿ ನಾವು ಊರಾಗ ಬಂದ್ಬಿಟ್ಟು ನೋಡ್ರಿಪ್ಪ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಫಾಲೋ ಮಾಡ್ದೆ ಮರಿಬೇಡ್ರಿ. ಮತ್ತು ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ ಪ್ರಶಾಂತ್ ಬ್ಲಾಗ್ಸ್ ಹಂದಿಗುಂದ ಅಂತ, ಅದ್ರಾಗೂ ವೀಡಿಯೋಗಳನ್ನ ಹಾಕಿರ್ತೇನೆ ರೀ. ಅದಕ್ಕೂ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ರೀ.